Hello everyone, welcome back to Manassu Kannada vlogs. ನವರಾತ್ರಿಯಲ್ಲಿ ಮಾಡುವಂತಹ ಅತ್ಯಂತ ಶ್ರೇಷ್ಠವಾದ ಸರಸ್ವತಿ ಪೂಜೆಯು ನವರಾತ್ರಿಯಲ್ಲಿ ಯಾವ ದಿನ ಬಂದಿದೆ, ಯಾವ ಸಮಯದಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಬೇಕು, ಪೂಜಾ ಸಮಯ ಜೊತೆಗೆ ಎಷ್ಟು ದಿನಗಳ ಕಾಲ ಈ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಬೇಕು ಅನ್ನುವ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನವರಾತ್ರಿಯಲ್ಲಿ ದುರ್ಗೆಯ ಪೂಜೆಯನ್ನು ಮಾಡ್ತೀವಿ, ಹಾಗೇನೆ ಲಕ್ಷ್ಮಿಯ ಸ್ವರೂಪಗಳನ್ನು ಕೂಡ ಪೂಜೆ ಮಾಡ್ತೀವಿ, ಹಾಗೇನೆ ಸರಸ್ವತಿಯನ್ನು ಕೂಡ ಪೂಜೆಯನ್ನು ಮಾಡ್ತೀವಿ. ಆದಿಶಕ್ತಿಯ ಹಲವು ಸ್ವರೂಪಗಳಲ್ಲಿ ಈ ಸರಸ್ವತಿ ಕೂಡ ಒಂದು. ಜ್ಞಾನಕ್ಕಾಗಿ ಹಾಗೇನೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ವಿದ್ಯಾಭ್ಯಾಸದಲ್ಲಿ ಅವರಿಗೆ ಏಳಿಗೆ ಆಗಲು, ಮಕ್ಕಳ ಉನ್ನತಿಗಾಗಿ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಲಾಗುತ್ತದೆ. ತುಂಬಾ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಯಾವಾಗ ಬಂದಿದೆ ಪೂಜಾ ಸಮಯ, ಹಾಗೆಯೇ ಎಷ್ಟು ದಿನಗಳ ಕಾಲ ಮಾಡಬೇಕು ಅನ್ನುವುದನ್ನು ತಿಳಿದುಕೊಳ್ಳೋಣ. ಪ್ರತಿ ಬಾರಿಯೂ ಕೂಡ ನವರಾತ್ರಿಯ ಸಮಯದಲ್ಲಿ ಸರಸ್ವತಿ ಪೂಜೆಯನ್ನು 3 ದಿನಗಳ ಕಾಲ ಮಾಡಲಾಗುತ್ತದೆ. ಅಂದರೆ ನವರಾತ್ರಿಯ 7ನೇ ದಿನದಿಂದ ಸರಸ್ವತಿ ಪೂಜೆಯನ್ನು ಪ್ರಾರಂಭ ಮಾಡ್ತಾರೆ. ನವರಾತ್ರಿಯ ಸಪ್ತಮಿಯಿಂದ ಸರಸ್ವತಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಪ್ರತಿ ಬಾರಿಯೂ ನವರಾತ್ರಿ 9 ದಿನಗಳ ಕಾಲ ಇದ್ದು ಮತ್ತು 10ನೇ ದಿವಸ ವಿಜಯದಶಮಿ ಬರ್ತಾ ಇತ್ತು. ಆದರೆ ಈ ಬಾರಿ 11 ದಿನಗಳ ಕಾಲ ವಿಜಯದಶಮಿ ಬಂದಿರುವುದರಿಂದ ಈ ಬಾರಿ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು 8ನೇ ದಿನದಿಂದ ಪ್ರಾರಂಭವನ್ನು ಮಾಡಬೇಕು. ಅಂದರೆ ಅಷ್ಟಮಿ ದಿನದಿಂದ ಪ್ರಾರಂಭವನ್ನು ಮಾಡಬೇಕು. ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರದಿಂದ ಸರಸ್ವತಿ ಪೂಜೆಯನ್ನು ಪ್ರಾರಂಭವನ್ನು ಮಾಡಬೇಕು. ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರ, ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರ, ಅಕ್ಟೋಬರ್ 1ನೇ ತಾರೀಕು ಬುಧವಾರ, ಈ 3 ದಿನಗಳ ಕಾಲ ಕೂಡ ಸರಸ್ವತಿ ಪೂಜೆಯನ್ನು ಮಾಡ್ಬೋದು. ಮೊದಲನೇ ದಿನ ಸೆಪ್ಟೆಂಬರ್ 29 ಸೋಮವಾರ ಅಷ್ಟಮಿ ದಿನಕ್ಕೆ ಸರಸ್ವತಿ ಪೂಜೆಯನ್ನು ಪ್ರಾರಂಭವನ್ನು ಮಾಡಬೇಕು. ಅದರಲ್ಲೂ ಮೂಲ ನಕ್ಷತ್ರದ ತಿಥಿ ಬಂದಾಗ ಸರಸ್ವತಿ ಪೂಜೆಯನ್ನು ಮಾಡುವುದು ಅತ್ಯಂತ ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರ ಮೂಲ ನಕ್ಷತ್ರ ಬರ್ತಾ ಇದೆ. ಮೂಲ ನಕ್ಷತ್ರದ ಪ್ರಾರಂಭದ ಸಮಯ ಬಂದು ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರ ಬೆಳಗಿನ ಜಾವ 3:55ಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರ ಬೆಳಗ್ಗೆ 6:17ಕ್ಕೆ ಮುಕ್ತಾಯವಾಗುತ್ತದೆ. ಮೂಲ ನಕ್ಷತ್ರವು ಸಂಪೂರ್ಣವಾಗಿ ಸೆಪ್ಟೆಂಬರ್ 29ನೇ ತಾರೀಕು ಇರೋದ್ರಿಂದ ಆ ದಿನದಿಂದಲೇ ಸರಸ್ವತಿ ಪೂಜೆಯನ್ನು ಪ್ರಾರಂಭ ಮಾಡುವುದು ತುಂಬಾ ಉತ್ತಮ. ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರದಂದು ಸರಸ್ವತಿ ಪೂಜೆಗೆ ಶುಭ ಸಮಯ ಅಂದರೆ ಮೂಲ ನಕ್ಷತ್ರದ ಅಲ್ಲಿ ಬರುವಂತಹ ಒಂದು ಶುಭ ಸಮಯ ಎಂದರೆ ಆ ದಿನ ಬೆಳಗ್ಗೆ 10:30ದಿಂದ ಸಂಜೆ 5:06ವರೆಗೂ ಕೂಡ ಒಂದು ಶುಭ ಸಮಯವಿದೆ. ಆ ಸಮಯದಲ್ಲಿ ನೀವು ಸರಸ್ವತಿ ಪೂಜೆಯನ್ನು ಮಾಡ್ಬೋದು. ಇಲ್ಲ ಅಂದರೆ ಬೆಳಗಿನ ಜಾವ ಅಂದರೆ ಒಂದು ಬ್ರಹ್ಮ ಮುಹೂರ್ತದಲ್ಲೂ ಕೂಡ ನೀವು ಸರಸ್ವತಿ ಪೂಜೆಯನ್ನು ಆ ದಿನ ಮಾಡಬಹುದು. ಸರಸ್ವತಿ ಪೂಜೆಯ ಎರಡನೇ ದಿನವಾದ ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರ ಪೂರ್ವಾಷಾಢ ನಕ್ಷತ್ರ ಬರ್ತಾ ಇದೆ. ಈ ಪೂರ್ವಾಷಾಢ ನಕ್ಷತ್ರವು ಸೆಪ್ಟೆಂಬರ್ 30 ಮಂಗಳವಾರ ಬೆಳಗ್ಗೆ 6:17ಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ 1ನೇ ತಾರೀಕು ಬೆಳಗ್ಗೆ 8:06ಕ್ಕೆ ಮುಕ್ತಾಯವಾಗುತ್ತದೆ. ನೀವು ಈ ದಿನದಂದು ಕೂಡ ಸರಸ್ವತಿ ಪೂಜೆಯನ್ನು ಮಾಡಬಹುದು. ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರ ಸರಸ್ವತಿ ಪೂಜೆಗೆ ಶುಭ ಸಮಯ ಬಂದು ಪೂರ್ವಾಷಾಢ ಸಮಯ ಇರುವಂತಹ ಒಂದು ಶುಭ ಸಮಯ.
ಆ ದಿನ ಸಂಜೆ 3:45ರಿಂದ 6:08ವರೆಗೂ ಕೂಡ ಒಂದು ಶುಭ ಸಮಯವಿದೆ. ಆ ಸಮಯದಲ್ಲಿ ನೀವು ಸರಸ್ವತಿ ಪೂಜೆಯನ್ನು ಮಾಡಿ. ಹಾಗೆಯೇ ಆ ದಿನದ ರಾಹುಕಾಲ ಮತ್ತು ಯಮಗಂಡ ಕಾಲವನ್ನು ನೋಡಿಕೊಂಡು ಆ ಸಮಯಗಳನ್ನು ಹೊರತುಪಡಿಸಿ ಇನ್ನುಳಿದ ಎಲ್ಲ ಸಮಯದಲ್ಲೂ ಕೂಡ ನೀವು ಸರಸ್ವತಿ ಪೂಜೆಯನ್ನು ಮಾಡಬಹುದು. ಅಕ್ಟೋಬರ್ 1ನೇ ತಾರೀಕು ಬುಧವಾರದಂದು ಕೂಡ ಸರಸ್ವತಿ ಪೂಜೆಯನ್ನು ಮಾಡಬಹುದು. ಆ ದಿನವೂ ಕೂಡ ರಾಹುಕಾಲ ಮತ್ತು ಯಮಗಂಡ ಕಾಲವನ್ನು ನೋಡಿಕೊಂಡು ಆ ಎರಡು ಸಮಯಗಳನ್ನು ಹೊರತುಪಡಿಸಿ ಇನ್ನುಳಿದ ಸಮಯದಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಬಹುದು. ಒಟ್ಟಾರೆಯಾಗಿ ನವರಾತ್ರಿಯಲ್ಲಿ 3 ದಿನಗಳ ಕಾಲ ಸರಸ್ವತಿ ಪೂಜೆಯನ್ನು ಮಾಡುವಂಥದ್ದು. ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರದಿಂದ ಸರಸ್ವತಿ ಪೂಜೆಯು ಪ್ರಾರಂಭವಾಗುತ್ತದೆ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.